ನೀವು ನೋಡಿದ್ರಾ?
ಹ್ಞೂ, ಏನಿಲ್ಲ ಸರ್, ನಾವು ನೋಡೇ ಇಲ್ಲ. ಅಲ್ಲಿ ಲೈಟ್ ಹಾಕಕ್ ಹೋದ್ರೆ ಬುಸ್ ಬುಸ್ ಅಂತ ನೋಡುವ.
ಹಾಂ. ಚೀಟಿ ಹೆಂಗ್ ಹೊಡಿತೈತೆ ನೋಡ್ರಿ.
ಬಾ. ಹಾಂ, ನಮಸ್ತೆ, ಜೈ ಶ್ರೀರಾಮ್.
ಸಣ್ಣದಾವ ಅಂತ.
ಹಾಂ, ರಸಲ್ ವೈಪರ್, ರಸಲ್ ವೈಪರ್, ಕೊಳಕಮಂಡ್ಲ.
ಹ್ಮ್ Wiper wiper.
ಕೊಳಕುಮಂಡಲ ಕರೆಕ್ಟಾಗಿ ಹೇಳಿದ್ರು.
ಯಾವ ಕಡೆ?
ಚೀಟಿ ಹೊಡಿತೈತಿ.
ಔಷಧಿ ಇಲ್ಲದೆ ಇರೋದೇನಿಲ್ಲ. ಏನಂದ್ರೆ ನೆಗ್ಲೆಕ್ಟ್ ಮಾಡಬಾರ್ದು, ಇಮಿಡಿಯೇಟ್ ಟ್ರೀಟ್ಮೆಂಟ್ ತಗೊಳ್ಬೇಕು.
ಹಾಂ.
ತುಂಬ ನೆಗ್ಲೆಕ್ಟ್ ಮಾಡಿದ್ರೆ ಏನಾದರೂ ಒಂದು ಇಶ್ಯೂಸ್ ಶುರು ಆಗುತ್ತೆ ಹಾಗೆ.
ಸ್ಕೂಟಿ ಬೀಗ ಕೊಡೋಣ ಸರ್.
ಏನು ಬೇಡ.
ಬ್ಯಾಗ್ ಏನೋ ಬೇಕು?
ಅವರೆಲ್ಲ ತಂದ.
ಇಲ್ಲ ಐತಿ, ಈ ಕಡೆ ಬರ್, ಫ್ರೀ ಅದು.
ಬಪ್ಪ, ಅದ್ರ ಆ ಟಾರ್ಚ್ ಹಾಕು, ಚೆನ್ನಾಗಿ ಬರುತ್ತೆ ಕ್ಲಾರಿಟಿ ಹಂಗೆ.
ಹ್ಮ್ ಬರುತ್ತೆ.
ಹಾಂ, ಹಂಗೆ ಹಾಕ್ಕೊಂಡ್ರೆ ಕ್ಲೀನಾಗಿ ಕಾಣುತ್ತೆ.
ಗಾಡಿ ತೆಗಿ, ಗಾಡಿ ಕಡೆಗೆ.
ಹ್ಞೂ.
ಹ್ಮ್ ಸರಿ. ಅವನ ಬಂದ್ಬಿಡ್ತಾರ.
ಅಲ್ಲ, ಬಂಗಾರಿ.
ಎದ್ದೇಳ.
ನೀವು ನೋಡಿದ್ರಾ?
ಹ್ಞೂ, ಏನಿಲ್ಲ ಸರ್, ನಾವು ನೋಡೇ ಇಲ್ಲ. ಅಲ್ಲಿ ಲೈಟ್ ಹಾಕಕ್ ಹೋದ್ರೆ ಬುಸ್ ಬುಸ್ ಅಂತ ನೋಡುವ.
ಹಾಂ. ನೋಡಿ ಹೆಂಗ್ ಚೀಟಿ ಹೊಡಿತೈತಿ. ಚೀಟಿ ಹೆಂಗ್ ಹೊಡಿತೈತೆ ನೋಡ್ರಿ.
ಬಾ ಬಾ, ಹತ್ರ ಬಾ.
ಚಿಕ್ಕದು.
ನಮ್ಮಲ್ಲಿ ಲೈಟ್ ಹಾಕಕ್ ಹೋದ್ರೆ ನಾನೆಲ್ಲ ನೀರು ಬಿಟ್ಟವ್ರನ್ನೋ ಏನೋ ನೀರು ಹಿಂಗ್ ಹೊಡಿತದೆ ಅಂದ್ರೆ.
ಹಾಂ.
ಸೌಂಡ್ ನೋಡಿದ್ರಾ?
ಹಾಂ, ಚೀಟಿ ಹೊಡಿತೈತಿ.
ಅಯ್ಯೋ, ಅದು ಕತೆ ಬೇಡ.
ಇದು ಇದೊಂದೇ ಇಷ್ಟೊಂದು ಸೌಂಡ್ ಮಾಡೋದು.
ಹಾಂ.
ಈ ನಾಗರಾವು ಅಷ್ಟೇ, ಕೋಪ ಬಂದಾಗ ಬುಸ್ ಬುಸ್ ಅನ್ನತ್ತೆ. ಇದು ಹಂಗಲ್ಲ. ಇದೇ ರೀತಿ ಇನ್ನೊಂದು ಮೂವತ್ತೈದು ನಲ್ವತ್ತು ಮರಿ ಇರ್ತವೆ ಸುತ್ತಮುತ್ತ.
ಹಾಂ. ಹೌದಾ?
ಹಾಂ, ಯಾಕಂದ್ರೆ ಇದು ಕರೆಕ್ಟಾಗಿ ಒಂದು ಎರಡೂವರೆ ಮೂರು ತಿಂಗಳು ಇದಕ್ಕೆ.
ಹಾಂ.
ಅಷ್ಟೇ.
ಎರಡೂವರೆ ಮೂರು ತಿಂಗಳು ಇದಾವೆ, ಎಲ್ಲ ಇದಾವೆ.
ಹಂಗಾರೆ ಇಲ್ಲ ಇದಾವು ಅಂತ.
ಇದು ದೊಡ್ಡದು ಇರುತ್ತೆ, ಅಮ್ಮನೂ ಇರುತ್ತೆ, ಮರಿಗಳೆಲ್ಲ ಇರುತ್ತೆ.
ಹಾಂ.
ಆದರೆ ಸಾಮಾನ್ಯ ಈಚೆಗೆ ಬರಲ್ಲ ಇವು. ಎಲ್ಲೋ ಮಿಸ್ ಆಗಿ ಗೋಡೆ ಮೇಲೆ ಹಲ್ಲಿಗಳು ಇಂಥವೆಲ್ಲ ಇರ್ತಲ್ಲ. ಈ ಸ್ಟಾರ್ಟಿಂಗ್ ಅದೇನೇ ತಿನ್ನೋದು, ಸಣ್ಣ ಸಣ್ಣ ಇಲಿಗಳು, ಕಪ್ಪೆ ಮರಿ ಇದಾರು ತಿನ್ನುತ್ತೆ. ಆಮೇಲೆ ದೊಡ್ಡದಾಯ್ತಾ ದೊಡ್ಡ ದೊಡ್ಡ ತಿನ್ನುತ್ತೆ.
ಹೆಗ್ಣ ತಿನ್ನತ್ತ.
ಹಾಂ, ಇದಕ್ಕೆ ಹಾಕೋಕ್ಕಾಗಲ್ಲ. ಒಂದು ಬೇರೆ ಏನಾದರೂ ಇದೆಯಾ? ಒಂದು ಕವರ್ ಇದೆಯಾ?
ಕವರ್ ಕೊಡ್ಲಾ? ಕವರ್ ಕೊಡು.
ಇಲ್ಲ, ಬೇಡ ಬಿಡಿ, ಕವರ್ ಬೇಡ, ಬೇಡ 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 ಬೇಡ.
ಗಟ್ಟಿ ಕವರ್, ಗಟ್ಟಿ ಕವರ್ ಕೊಡು.
ಬೇಡ, ಯಾವ ಥರ.